ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ನಾನು ಯಾವುದೇ ಫಸ್ಟ್ ವೀಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಏನಪ್ಪ ಇವಾಗ ಇವತ್ತು ಟಾಪಿಕ್ ಅಂದರೆ, ನೀವು ತಮಿಳಲ್ಲೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಏನಪ್ಪ ಅಂದರೆ, ನಾನು ಮೀಶೋದಲ್ಲಿ ಒಂದು ಪ್ರಾಡಕ್ಟು ಬುಕ್ ಮಾಡಿದ್ದೆ. ಏನು ಪ್ರಾಡಕ್ಟು ಅಂದರೆ, ಇವಾಗ ಗಿಡ, ಇದು ಶಾಮಂತಿ ಗಿಡ ಅದೆಲ್ಲ ಹಾಕೋದು ಹೆಂಗೆ, ಸೊಪ್ಪೆಲ್ಲ ಚೆಲ್ಲೋದು ಹೆಂಗೆ ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದಕ್ಕೆ ಗೋಣಿ ಚೀಲದಲ್ಲಿ ನಾನು ಮಣ್ಣೆಲ್ಲ ತುಂಬಿಸಿಕ್ಕೋದೆಲ್ಲನೂ ನಾನು ವೀಡಿಯೋ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ವೀಡಿಯೋ ಚೆಕ್ ಮಾಡಿ, ವೀಡಿಯೋ ಸಿಗುತ್ತೆ. ಅದಕ್ಕೇನೆ ನಾನು ಅದು ಗೋಣಿ ಚೀಲ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಮೀಶೋ ಒಳಗಡೆ ಒಂದು ಪ್ರಾಡಕ್ಟ್ ಇತ್ತು ಫ್ರೆಂಡ್ಸ್, ಅದನ್ನು ನಾನು ಬುಕ್ ಮಾಡಿದೆ. ಬೆಳಗ್ಗೆ ಬಂತು. ಅದಕ್ಕೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ, ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಎಷ್ಟಪ್ಪ ಇದು ಪ್ರಾಡಕ್ಟ್ ಅಂದರೆ ₹240 ತಗೊಂಡ್ರು ಫ್ರೆಂಡ್ಸ್. ಎಷ್ಟು ಪೀಸ್ ಬರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನಿವಾಗ ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ. ಈ ಥರ ಬ್ಯಾಗು ಬುಕ್ ಮಾಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ, ಫಸ್ಟ್ ಟೈಮ್ ನಾನು ಬುಕ್ ಮಾಡಿರೋದು. ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ಬೋದು ನೀವು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ಚೆನ್ನಾಗಿ ಗಿಡಗಳು ಅದೆಲ್ಲ ಬೆಳೆಸೋಕ್ಕೆ ಚೆನ್ನಾಗಿದೆ. ನಾನು ನೋಡೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದಿದ್ದು ಚೆನ್ನಾಗಿದೆ. ಎಷ್ಟು ಪೀಸ್ ಬಂದಿದೆ ಅಂತ ನೋಡೋಣ ಫ್ರೆಂಡ್ಸ್. 1, 2, 3, 4, 5, 6, 7, 8, 9, 10. 10 ಪೀಸ್ ಬಂದಿದೆ ಫ್ರೆಂಡ್ಸ್. ಪರವಾಗಿಲ್ಲ ಅಲ್ಲ ಫ್ರೆಂಡ್ಸ್. ಇವಾಗ ಪಾಟ್ ತಗೊಂಬರೋಕೆ ಹೋದ್ರೂ ₹60, ಕೊಡೇಬೇಕು. ಮಣ್ಣಿಂದನ ತಗೊಳ್ರಿ, ಇಲ್ಲ ಪ್ಲಾಸ್ಟಿಕ್ಕನ್ನು ತಗೊಳ್ರಿ, 60 ರೂಪಾಯಿ ಕೊಡೇಬೇಕು. ಅದಕ್ಕೆ ಇದೇ ಪರವಾಗಿಲ್ಲ ಅಲ್ಲ ಫ್ರೆಂಡ್ಸ್, ಬೆನಿಫಿಟ್ ಇದೇ ಇದೆ. ಅದಕ್ಕೆ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇಲ್ಲಿ ನೋಡಿ, ಹೋಲೆಲ್ಲ ಮಾಡಿ ಕೊಟ್ಟಿದ್ದಾರೆ ಅವರೇನೇನೆ. ನೀರು ಹಾಕಿದ್ರೆ ಇದರಲ್ಲೆಲ್ಲನೂ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೋಲ್ ಕೊಟ್ಟಿದ್ದಾರೆ. 3 ಜಾಗದಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನನಗೆ ಈ ಪ್ರಾಡಕ್ಟು ತುಂಬ ಇಷ್ಟ ಆಯಿತು. ಬೇಕಾದರೆ ನೀವು ಬುಕ್ ಮಾಡಿಕೊಂಡು ತಗೊಳ್ಳಿ ಫ್ರೆಂಡ್ಸ್. ಏನೂ ಅಲ್ಲ ಫ್ರೆಂಡ್ಸ್, ಇದು ನನಗಿಷ್ಟ ಆಯಿತು, ಅದಕ್ಕೇನೆ ನಾನು ಇದನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದಿಷ್ಟ ಆಗಿದೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ. ಸ್ವಲ್ಪ ಇಷ್ಟ ಆದ್ರೂ ಲೈಕ್ ಮಾಡೋದಂತೂ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ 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 ನೀನು ಮಾತ್ರ ನಾನು ಕೇಳ್ಕೊಳೋದಿಷ್ಟೇ, ಪ್ಲೀಸ್ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂದರೆ ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಷ್ಟು ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ನನಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.